ಒಳಗಡೆ ಹೋದೆ. ಒಳಗಡೆ ಹೋದ್ಮೇಲೆ ನನ್ನನ್ನು ಬಾಕ್ಲಾಕು ಅಂತೇಳಿ ಬಾಕ್ಲಾಕ್ಸಿ ಕೈ ಮೇ ಹೆಗ್ಲ ಮೇಲೆಲ್ಲ ಕೈ ಹಾಕಿ ಬೇರೆ ಬೇರೆ ಥರ ಎಲ್ಲ ಮೂವ್ ಮಾಡಿದರು.
ತಮ್ಮ ವಿಕೃತ ಕಾಮಿಯಾದರೆ ಅಣ್ಣ ಸಲಿಂಗ ಕಾಮಿಯಾದನೆ?
ಏನಕ್ಕೆ ನನಗೇನು ಸಂಬಂಧ? ಏನಕ್ಕೆ ನನಗೇನು ಸಂಬಂಧ?
ಸೂರಜ್ ಬೆಳಕಿನಲ್ಲಿ ಪ್ರಜ್ವಲಿಸಿದ ರೇವಣ್ಣ ಕುಟುಂಬದ ಕಾಮಕಾಂಡ.
ನಾವು ಈಗ ಇನ್ವೆಸ್ಟಿಗೇಷನ್ ಮಾಡ್ತೇವೆ ಈಗ.
ಅತಿರೇಕ ಹಾಗೂ ಅಸಹಜ ಲೈಂಗಿಕ ದೌರ್ಜನ್ಯದ ಆರೋಪದಲ್ಲಿ ಹಾಸನ ಬ್ರದರ್ಸ್.
ಆಯ್ತು, ಈಗ ವಿಷಯ ಹೋಗಿದೆ, ಅದ್ ಬೇಡ, ಕುತ್ಕೊಂಡು ಮಾತಾಡೋಣ ಬಾ ಒಂದ್ಸರಿ, ಆಯ್ತಾ? ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ವಿಷಯ ಹೋಗಿದೆ, ಅದ್ ಬೇಡ, ಕುತ್ಕೊಂಡು ಮಾತಾಡೋಣ ಬಾ ಒಂದ್ಸರಿ, ಆಯ್ತಾ? ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ.
ಫಸ್ಟ್ ವಾಯ್ಸ್ ನ್ಯೂಸ್ ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ಮತ್ತೊಂದು ಮಹಾ ಸಾಧನೆ ಮಾಡಿದ ಕಾರಣಕ್ಕೆ ಎಚ್ ಡಿ ರೇವಣ್ಣನ ಮತ್ತೊಬ್ಬ ಮಗನು ಈಗ ಬಂಧನಕ್ಕೊಳಗಾಗಿದ್ದಾನೆ. ಪ್ರಜ್ವಲ್ ರೇವಣ್ಣ ಸಾವಿರಾರು ಹೆಣ್ಣು ಮಕ್ಕಳ ಜೊತೆ ಲೈಂಗಿಕ ದೌರ್ಜನ್ಯ ಮಾಡಿ ಅದನ್ನ ವಿಡಿಯೋ ರೆಕಾರ್ಡ್ ಮಾಡಿಕೊಂಡ ಪರಿಣಾಮ ಈಗಾಗಲೇ ಕಂಬಿ ಎಣಿಸ್ತಿದ್ದಾರೆ. ಇದೇ ಲೈಂಗಿಕ ಆರೋಪ ಹಾಗೂ ಅಪಹರಣದ ಆರೋಪದ ಮೇಲೆ ಅಪ್ಪ ರೇವಣ್ಣ ಕೂಡ ಅರೆಸ್ಟ್ ಆಗಿ ಜೈಲಿನ ಬಾಗಿಲು ಬಡಿದು ಬಂದಿದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಅಪಹರಣದ ಆರೋಪದ ಅಡಿಯಲ್ಲಿ ಇನ್ನೇನು ಭವಾನಿ ರೇವಣ್ಣನ ಬಂಧನ ಕೂಡ ಆಗಬೇಕಾಗಿತ್ತು. ಸದ್ಯ ಕೂದಲೆಳೆ ಅಂತರದಲ್ಲಿ ಅವ್ರು ತಪ್ಪಿಸ್ಕೊಂಡಿದ್ದಾರೆ. ಕುಟುಂಬದ ಪರಿಸ್ಥಿತಿ ಹೀಗಿದ್ದಾಗ ಸದ್ಯ ಸೂರಜ್ ರೇವಣ್ಣ ಒಬ್ಬ ಇಂಥದ್ದೇನು ಮಾಡಿಲ್ಲ ಪಾಪ ಅಂದ್ಕೊಳ್ಳೋ ಹೊತ್ತಲ್ಲೇ ಬಂದ್ಬಿಡ್ತು ನೋಡಿ ಇದೆಲ್ಲಕ್ಕಿಂತ ಅಸಹ್ಯದ ಆರೋಪ.
ಮತ್ತೆ ಎಲೆಕ್ಷನ್ ಎಲ್ಲ ಕಳೆದ ಮೇಲೆ ಇವಾಗ ಒಂದು ಫೋರ್ ಡೇಸ್ ಹಿಂದೆ ಮೆಸೇಜ್ ಮಾಡಿದ್ರು, ಫ್ರೀ ಆಗಿದ್ರೆ ಬಾ ಮಾತಾಡಬೇಕು ಅಂತೇಳಿ. ಕರೆದಾಗ ಅವ್ರ ಮನೆಗೆ ಹೋದೆ. ಅವ್ರ ಮನೆಯಲ್ಲಿ ಈಗ ಒಳಗಡೆ ಬಿಟ್ಟಿರ್ಲಿಲ್ಲ ಪೊಲೀಸು. ನೆಕ್ಸ್ಟ್ ಪೊಲೀಸ್ ಒಳಗಡೆ ಕರೆದ್ರು, ಫೋನ್ ಮಾಡಿ ಆಮೇಲೆ ನೆಕ್ಸ್ಟ್ ಒಳಗಡೆ ಬಿಡಿಸಿದ್ರು. ಒಳಗಡೆ ಹೋದೆ. ಒಳಗಡೆ ಹೋದ್ಮೇಲೆ ನನ್ನನ್ನು ಬಾಕ್ಲಾಕು ಅಂತೇಳಿ ಬಾಕ್ಲಾಕ್ಸಿ ಬಾಕ್ಲಾಕು ಅಂತೇಳಿ ಬಾಕ್ಲಾಕ್ಸಿ ಕೈ ಮೇಲೆ ಹೆಗ್ಲ ಮೇಲೆಲ್ಲ ಕೈ ಹಾಕಿ ಬೇರೆ ಬೇರೆ ಥರ ಎಲ್ಲ ಮೂವ್ ಮಾಡಿದ್ರು. ಬೇರೆ ಬೇರೆ ಥರ ಎಲ್ಲ ಮೂವ್ ಮಾಡಿದ್ರು. ಮತ್ತೆ ಮುಂದೆ ನಡಿಬಾರ್ದ ಘಟನೆ ಎಲ್ಲ ಅಲ್ಲಿ ನಡೀತು. ನಡಿಬಾರ್ದ ಘಟನೆ ಎಲ್ಲ ಅಲ್ಲಿ ನಡೀತು.
ತಮ್ಮ ಪ್ರಜ್ವಲ್ ವಿಕೃತ ಕಾಮಿಯಾಗಿ ಪೆನ್ಡ್ರೈವ್ ಮೂಲಕ ಸಾಧನೆ ಮಾಡುವಾಗ ಅಣ್ಣನಾಗಿ ತಾನೇನು ಕಮ್ಮಿ ಇಲ್ಲ ಅಂತ ಸೂರಜ್ ರೇವಣ್ಣ ಇದೀಗ ಸಲಿಂಗ ಕಾಮದ ದೌರ್ಜನ್ಯದ ಆರೋಪದ ಅಡಿಯಲ್ಲಿ ಬಂಧನಕ್ಕೊಳಗಾಗಿ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾನೆ. ಎಂತಹ ಮಕ್ಕಳಿಗೆ ಜನ್ಮ ಕೊಟ್ಟರಪ್ಪ ಅಂತ ರೇವಣ್ಣ ದಂಪತಿಗಳನ್ನ ಕೇಳೋಣ ಅಂದ್ರೆ ಅವರ ಹಿನ್ನೆಲೆ ಇದಕ್ಕೆ ಪೂರಕವಾಗಿದೆ ಅನ್ನೋದು ಮತ್ತೊಂದು ದುರಂತ. ಇದೆಲ್ಲ ದುಡ್ಡು ಹಾಗೂ ಅಧಿಕಾರದ ಅಹಂಕಾರದಿಂದ ನಡೀತಾ ಅಥವಾ ಇವರ ಮೂಲ ಮನಸ್ಥಿತಿನೇ ಹೀಗೇನಾ ಅನ್ನೋದನ್ನ ಯಾರಾದ್ರೂ ಮನಃಶಾಸ್ತ್ರಜ್ಞರೇ ಹೇಳ್ಬೇಕು. ಯಾಕೆಂದ್ರೆ ಪ್ರಜ್ವಲ್ ಆಗ್ಲಿ ಸೂರಜ್ ಆಗ್ಲಿ ಇಬ್ರು ಅಸಹಜ ಲೈಂಗಿಕ ಶೋಷಣೆಯ ಆರೋಪವನ್ನೇ ಹೊತ್ತಿದ್ದಾರೆ. ಸಾವಿರಾರು ಹೆಣ್ಮಕ್ಕಳ ಜೊತೆಗಿನ ಲೈಂಗಿಕ ಕ್ರಿಯೆಯನ್ನ ತಾನೇ ಚಿತ್ರೀಕರಣ ಮಾಡಿಕೊಳ್ಳೋ ಪ್ರಜ್ವಲ್ ಮನಸ್ಥಿತಿ ಖಂಡಿತವಾಗಿಯೂ ನಾರ್ಮಲ್ ಆಗಿರೋದಕ್ಕೆ ಸಾಧ್ಯವೇ ಇಲ್ಲ. ಆದ್ರೆ ಅಣ್ಣ ಸೂರಜ್ ರೇವಣ್ಣ ತಾನು ಇನ್ನೂ ಒಂದು ಕೈ ಮೇಲೆ ಅನ್ನೋ ಹಾಗೆ ಸಲಿಂಗಕಾಮಿಯಾಗಿ ಯುವಕನೊಬ್ಬನ ಮೇಲೆ ಲೈಂಗಿಕ ಶೋಷಣೆ ಮಾಡಿದ ಆರೋಪವನ್ನ ಹೊತ್ತು ನಿಂತಿದ್ದಾನೆ ಅನ್ನೋದು ಮತ್ತೊಂದು ವಿಚಿತ್ರ. ತನ್ನ ಮೇಲೆ ಸೂರಜ್ ರೇವಣ್ಣ ಲೈಂಗಿಕ ದೌರ್ಜನ್ಯ ಎಸಗಿದ್ದಾನೆ ಅಂತ ಅರಸೀಕೆರೆಯ ಜೆಡಿಎಸ್ ಕಾರ್ಯಕರ್ತನೊಬ್ಬ ದೂರು ನೀಡಿದ್ದಾನೆ. ವಿಚಿತ್ರ ಅಂದ್ರೆ ಲೋಕಸಭಾ ಚುನಾವಣೆಯ ನಂತರವೇ ನಡೆದಿರೋ ಘಟನೆ ಇದು. ಅಷ್ಟರಲ್ಲಿ ತಮ್ಮ ಪ್ರಜ್ವಲ್ ರೇವಣ್ಣನ ಪೆನ್ಡ್ರೈವ್ ಪ್ರಕರಣ ಇಡೀ ರಾಜ್ಯ ಹಾಗೂ ದೇಶದಲ್ಲಿ ದೊಡ್ಡ ಸುದ್ದಿ ಮಾಡಿತ್ತು.
ಆದರೂ ಕೂಡ ಸೂರಜ್ ರೇವಣ್ಣ ಇಂತಹ ಸಾಹಸಕ್ಕೆ ಮುಂದಾಗಿದ್ದಾನೆ ಅಂದ್ರೆ ಏನ್ ಹೇಳ್ಬೇಕು ಆತನಿಗೆ ಗೊತ್ತಾಗ್ತಿಲ್ಲ. ಲೋಕಸಭಾ ಚುನಾವಣೆಯಲ್ಲಿ ಸಂತ್ರಸ್ತ ಯುವಕ ಕೆಲಸ ಮಾಡಿದ್ರಿಂದ ಆತನಿಗೆ ಸೂರಜ್ ಪರಿಚಯವಾಗಿದ್ದ. ಆಗ್ಲೇ ಅವನ ಮೇಲೆ ಕಣ್ಣು ಹಾಕಿದ್ದ ಸೂರಜ್ ರೇವಣ್ಣ ಕೆಲಸ ಕೊಡಿಸೋದಾಗಿ ಹೇಳಿ ಆ ಯುವಕ ಕೂಡ ಅದನ್ನ ನಂಬಿ ಸೂರಜ್ ಇದ್ದ ಗನ್ನಿಕಡ ತೋಟದ ಮನೆಗೆ ಹೋಗಿದ್ದಾನೆ. ಆದ್ರೆ ಅಲ್ಲಿಗೆ ಹೋದ ನಂತರವೇ ಆ ಯುವಕನಿಗೆ ಗೊತ್ತಾಗಿದ್ದು ಸೂರಜ್ ರೇವಣ್ಣ ಕೊಡಿಸೋ ಕೆಲಸ ಎಂಥದ್ದು ಅಂತ.
ಮತ್ತೆ ಎಲೆಕ್ಷನ್ ಎಲ್ಲ ಕಳೆದ ಮೇಲೆ ಇವಾಗ ಒಂದು ಫೋರ್ ಡೇಸ್ ಹಿಂದೆ ಮೆಸೇಜ್ ಮಾಡಿದ್ರು, ಫ್ರೀ ಆಗಿದ್ದೆ ಬಾ ಮಾತಾಡ್ಬೇಕು ಅಂತ ಹೇಳಿ. ಕರೆದಾಗ ಅವ್ರ ಮನೆಗೆ ಹೋದೆ. ಮತ್ತೆ ಮುಂದೆ ನಡಿಬಾರ್ದ ಘಟನೆ ಎಲ್ಲ ಅಲ್ಲಿ ನಡೆಯಿತು.
ಇದರೊಂದಿಗೆ ಸೂರಜ್ ರೇವಣ್ಣನ ವಿರುದ್ಧ ಪೊಲೀಸರಿಗೆ ಸರಿಯಾದ ಸಾಕ್ಷಿಗಳು ಸಿಕ್ಕಿದ್ದಲ್ಲದೆ ಸ್ವತಃ ಸೂರಜ್ ರೇವಣ್ಣನೇ ಸಂತ್ರಸ್ತ ಯುವಕನ ಜೊತೆ ಮಾತನಾಡಿದಾನೆ ಅನ್ನಲಾಗಿರುವಂತಹ ಒಂದು ಫೋನ್ ಕಾಲ್ ಆಡಿಯೋ ಕೂಡ ಬಿಡುಗಡೆಯಾಗಿದೆ.
ಹಲೋ,
ಯಾಕಪ್ಪ ಇಷ್ಟೊಂದೆಲ್ಲ ಇದು ಮಾಡ್ತಿದ್ಯಾ?
ನಾನೇನು ಮಾಡ್ತಿಲ್ಲ ಕಣ. ನಾನು ನಾನೇನ್ ಮಾ ನಾನು ಬೆಳಗ್ಗೆನೆ ಫೋನ್ ಮಾಡಿಲ್ಲ ನಿಮಗೆ, ನೀವೇ ಸರಿ ರೆಸ್ಪಾನ್ಸ್ ಮಾಡಲಿಲ್ಲ. ಅಷ್ಟೊಂದು ಹೇಳ್ತಿದ್ದೀನಿ, ನೀವೇ ಸರಿ ರೆಸ್ಪಾನ್ಸ್ ಮಾಡಲಿಲ್ಲ.
ಒಂದ್ ನಿಮಿಷ ಕೇಳಿಸ್ ಕೇಳಿಸ್ಕೊ. ನೀನು ಬಂದು ಎದುರುಗಡೆ ಮಾತಾಡ್ತೀನಿ, ನಾನು ಮಾತಾಡ್ಬೋದು. ನಾನು ಸಡನ್ ಆಗಿ ಫೋನಲ್ಲಿ ಮಾತಾಡ್ತಿದ್ದೆ, ನಂಗೇನಂತ ಅರ್ಥ ಮಾಡ್ಕೊಳ್ಳ.
ಅಷ್ಟು ಹೇಳ್ತಿದ್ದೀನಿ, ಮನೆಗೂ ಹೋಗಿಲ್ಲ ಅಣ್ಣ, ನನಗೆ ಸ್ವಲ್ಪ ಒಂಥರ ಹಿಂಸೆ ಆಗ್ಬಿಟ್ಟಿದೆ ಅಂತ ಹೇಳಿ.
ಕೇಳಿಸ್ಕೊ ಕೇಳಿಸ್ಕೊ ಕೇಳಿಸ್ಕೊ. ಆಯ್ತು, ಈಗ ವಿಷಯ ಹೋಗಿದೆ, ಅದ್ ಬೇಡ, ಅದ್ ಕುತ್ಕೊಂಡು ಮಾತಾಡೋಣ ಬಾ ಒಂದ್ಸರಿ, ಆಯ್ತಾ? ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ವಿಷಯ ಹೋಗಿದೆ, ಅದ್ ಬೇಡ, ಅದ್ ಕುತ್ಕೊಂಡು ಮಾತಾಡೋಣ ಬಾ ಒಂದ್ಸರಿ, ಆಯ್ತಾ? ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ.
ಏನ್ ಮಾಡ್ಬೇಕು ನನಗೆ ಗೊತ್ತಿಲ್ಲ. ನಾನು ಅದಕ್ಕೆ ನಿಮ್ಮನ್ನೇ ಹೇಳಿ ಹೇಳಿ ಅಂತ ರಾತ್ರಿನೇ ಮೆಸೇಜ್ ಹಾಕಿದ್ದೆ, ಏನಾದ್ರು ಹೇಳಿ, ಏನ್ ಮಾಡೋದು ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳಿ.
ಈಗ ನಾನು ಏನಾದ್ರು ಹೇಳೋಣ ಅಂದ್ರೆ ನೀನ್ ಎದುರುಗಡೆ ಬಂದು ಮಾತಾಡಿದ್ರೆ ಹೇಳ್ಬೋದು, ಯಾರು ಬಿಟ್ಟು ಕಳ್ಸ.
ಎದುರುಗಡೆ ಹಂಗೆ ಹೆಂಗ್ ಬಿಟ್ಬಿಡ್ತಾರೆ ಹೇಳಿ? ಇವಾಗ ಅಲ್ಲಿಗೆ ಬರಕ್ ಬಿಟ್ಬಿಡ್ತಾರ? ಇವಾಗ ಅಲ್ಲಿಗೆ ಹೆಂಗ್ ಕಳಿಸ್ತಾರೆ? ಕಳ್ಸಲ್ಲ. ಇವಾಗ ಅವ್ರು ಮೊದ್ಲೇ ಭಯದಲ್ಲಿ ಅವ್ರೆ, ಮತ್ತೇನಾರ ಇದ್ ಮಾಡಿದ್ರೆ ನನಗೂ ಭಯ ಐತೆ.
ಆಯ್ತು, ಏನ್ ಮಾಡ್ಬೇಕು?
ಮತ್ತೇನಾರ ಇದ್ ಮಾಡಿದ್ರೆ ನನಗೂ ಭಯ ಐತೆ.
ಆಯ್ತು, ಏನ್ ಮಾಡ್ಬೇಕು ಅಂತ ಹೇಳು. ಇಲ್ಲಿ ಹೆಂಗಿರು ವಾಟ್ಸ್ಆಪ್ ಗಳು ಯಾರು ಗೊತ್ತಾಗಲ್ಲ, ಏನ್ ಮಾಡ್ಬೇಕು ಅಂತ ಹೇಳು, ಅದನ್ನಾದ್ರೂ ನಾನು ಮಾಡ್ತೀನಿ.
ನನಗೆ ಗೊತ್ತಿಲ್ಲ, ನೀವ್ ಹೇಳ್ಬೇಕು, ಏನ್ ಮಾಡ್ಲಿ ನೀವ್ ಹೇಳಿ.
ಇಲ್ಲಾಂದ್ರೆ ಸ್ವಲ್ಪ ಅಮೌಂಟ್ ಏನಾದ್ರು ಕೊಟ್ಟು ಕಳಿಸ್ತೀನಿ, ಇಲ್ಲಾಂದ್ರೆ ಸ್ವಲ್ಪ ಅಮೌಂಟ್ ಏನಾದ್ರು ಕೊಟ್ಟು ಕಳಿಸ್ತೀನಿ, ಆಯ್ತಾ?
ನನ್ ಮರ್ಯಾದೆ ಹೋಗುತ್ತಲ್ಲ ಹಂಗೆಲ್ಲ ಮಾಡಕ್, ನನ್ ಮರ್ಯಾದೆ ಹೋಗುತ್ತಲ್ಲ ಹಂಗೆಲ್ಲ ಮಾಡಕ್.
ಇಲ್ಲ ಯಾರ ಮರ್ಯಾದೆನೂ ಹೋಗಲ್ಲ ಕಣೋ, ಏನೂ ಆಗಲ್ಲ, ಯಾರಿಗೂ ಗೊತ್ತಿಲ್ಲ ತಾನೇ ವಿಷಯ, ಸುಮ್ಮನೆ ಬಿಟ್ಟು ಬಿಡ್ಬೇಕು. ಇಲ್ಲ ಯಾರ ಮರ್ಯಾದೆನೂ ಹೋಗಲ್ಲ ಕಣೋ, ಏನೂ ಆಗಲ್ಲ, ಯಾರಿಗೂ ಗೊತ್ತಿಲ್ಲ ತಾನೇ ವಿಷಯ, ಸುಮ್ಮನೆ ಬಿಟ್ಟು ಬಿಡ್ಬೇಕು. ಅದೇನು ನಂಗೆ ನನ್ಗೆ ಇರೋ ವಿಷಯ ಹೇಳ್ಬಿಡ್ತೀನಿ ಕಣಪ್ಪ. ನಿಮ್ ಸಮಾಜದಲ್ಲಿ ನಿಮ್ಗೆ ಒಂದು ಒಳ್ಳೆ ರೀತಿ ಬೆಳೆಸ್ಬೇಕು ಅಂತ ತುಂಬಾ ಹತ್ರದಲ್ಲಿ ನೀನು ಮಾತಾಡ್ತೀನಿ ಅಷ್ಟೇ, ಅರ್ಥ ಆಯ್ತಾ?
ಅಲ್ಲ, ನನಗ್ ಬೆಲೆ ಇದೆ, ಮತ್ತೆ ನನಗ್ ಸುಮ್ನೆ ಅವತ್ತು ನಾವು ಕರ್ದು ಈ ತರ ಎಲ್ಲ ಆಗುತ್ತೆ ಅಂತ ನನಗ್ ಗೊತ್ತಿರ್ಲಿಲ್ವಾ? ಮತ್ತೆ ನನಗ್ ಸುಮ್ನೆ ಅವತ್ತು ನಾವು ಕರ್ದು ಈ ತರ ಎಲ್ಲ ಆಗುತ್ತೆ ಅಂತ ನನಗ್ ಗೊತ್ತಿರ್ಲಿಲ್ವಾ?
ಈಗ ಆಗಿದ್ ಹೋಗಿದೆ ಕಣೋ, ಈಗ ನಾವು ಮುಂದುವರ್ಸ್ಬೇಕು.
ಪರಿಣಾಮ ಇದೀಗ ಸೂರಜ್ ರೇವಣ್ಣನನ್ನ ಪೊಲೀಸರು ಅಕ್ರಮ ಬಂಧನದಲ್ಲಿ ಇಟ್ಟು ಅತ್ಯಾಚಾರ ಹಾಗೂ ಜೀವ ಬೆದರಿಕೆಯ ಆರೋಪದ ಮೇಲೆ ಬಂಧಿಸಿದ್ದಾರೆ. ಇದು ಗಂಭೀರ ಆರೋಪವಾಗಿದ್ದು ಜಾಮೀನು ಸಿಗೋದು ಕೂಡ ಸುಲಭವಾಗಿ ಇಲ್ಲ.
ಅದನ್ನ ನಾವು ಈಗ ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಈಗ ಮಾಡಿ ಅದನ್ನ ಏನು ಅಂತೇಳಿ ತಿಳ್ಕೊಂಡು ಅದ್ರ ಮೇಲೆ ಕ್ರಮ ತಗೊಳ್ತೀವಿ. ನೈಜತೆಯನ್ನ ಚೆಕ್ ಮಾಡ್ಬೇಕಲ್ಲ, ಚೆಕ್ ಮಾಡಿದ್ಮೇಲೆ ಅದು ನಿಜವಾಗಿಯೂ ಆ ರೀತಿ ಆಗಿದೆ ಅಂತ ಹೇಳಿದ್ರೆ ಖಂಡಿತವಾಗಿ ಅದನ್ನು ತನಿಖೆಗೆ ಶುರು ಮಾಡ್ತೀವಿ.
ಒಟ್ನಲ್ಲಿ ಹಾಸನ ಬ್ರದರ್ಸ್ ಮಾಡಿದ ವಿಚಿತ್ರ ಕಾಮಕಾಂಡದಿಂದ ದೇವೇಗೌಡರು ಈ ವಯಸ್ಸಿನಲ್ಲಿ ತಲೆ ತಗ್ಗಿಸೋ ಹಾಗಾಗಿದೆ. ಇಷ್ಟೇ ಅಲ್ಲ, ಈಗಷ್ಟೇ ಕೇಂದ್ರ ಸಚಿವರಾಗಿರೋ ಕುಮಾರಸ್ವಾಮಿ ಹಾಗೂ ಮೈತ್ರಿ ಮಾಡಿಕೊಂಡ ಬಿಜೆಪಿಗೂ ಮುಜುಗರ ತಪ್ಪಿದ್ದಲ್ಲ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ ಫಸ್ಟ್ ವಾಯ್ಸ್ ನ್ಯೂಸ್ ಕನ್ನಡ.